ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, ಮೋಸಕ್ಕೆ ಮತ್ತೆ ನರಿಯ ಬುದ್ಧಿಗೆ ಮತ್ತೊಂದು ಹೆಸರೇ pakistan. ಯಾಕಂದರೆ ನಿನ್ನೆ ಸಂಜೆ 5 ಗಂಟೆಯಿಂದ ಕದನ ವಿರಾಮ ಘೋಷಣೆ ಆಗಿತ್ತು. ಇದರ ಮಧ್ಯಸ್ಥಿಕೆಯನ್ನು ವಹಿಸಿದ್ದು america. ಅದರಲ್ಲೂ ಭಾರತ ಯಾವಾಗ ಒಟ್ಟು 6 ವಾಯುನೆಲೆಗಳು ಮತ್ತು ಸೇನಾ ನೆಲೆಗಳನ್ನು ಧ್ವಂಸ ಮಾಡಿತ್ತೋ ಆಗ ಪಾಕಿಸ್ತಾನಕ್ಕೆ ಅವರ ಅಬ್ಬಾಜಾನ್ ಅಂದರೆ ಅಪ್ಪ ಅಮೆರಿಕದ ಬಳಿ ರಾತ್ರಿಯೆಲ್ಲ ಗೋಳಾಡಿ ಕೊನೆಗೂ america ಭಾರತ ವಿದೇಶಾಂಗ ಸಚಿವ ಜೈಶಂಕರ್ ಅವರ ಜೊತೆ ಮಾತಾಡಿ ಕದನ ವಿರಾಮವನ್ನು ಘೋಷಣೆ ಮಾಡೋಕೆ ಕೇಳಿತ್ತು. ಅದಕ್ಕೆ ಎರಡೂ ದೇಶಗಳು ಒಪ್ಪಿಕೊಂಡಿದ್ವು. ಆದರೆ pakistan ಕದನ ವಿರಾಮ ಘೋಷಣೆ ಆದ ಕೆಲ ಗಂಟೆಗಳಲ್ಲೇ ಮತ್ತೆ ಭಾರತದ ಮೇಲೆ ಡ್ರೋನ್ ದಾಳಿಯನ್ನು ಮಾಡಿದೆ. ಮತ್ತೊಮ್ಮೆ ನಾನು ಮೋಸ ಮಾಡೋದ್ರಲ್ಲಿ ಎಲ್ಲರಿಗಿಂತ ಮುಂದೆ ಇರ್ತೀನಿ, ನಂಬಿಕೆಗೆ ನಾನು ಯೋಗ್ಯವಾದ ದೇಶ ಅಲ್ಲ, ಯಾವುದೇ ದೇಶಗಳು ಮಧ್ಯಸ್ಥಿಕೆಯನ್ನು ವಹಿಸಿದ್ರು ನಮ್ಮ ಕೆಲಸ ಭಯೋತ್ಪಾದನೆ ಮಾಡೋದೇ ಅನ್ನೋದನ್ನು ಮತ್ತೆ ಮತ್ತೆ ಸಾರಿ ಹೇಳ್ತಾ ಇದೆ. ಹಾಗಾದರೆ pakistan ಕದನ ವಿರಾಮ ಉಲ್ಲಂಘನೆ ಮಾಡಿದ್ದೇಕೆ? ಈ ಕಂತ್ರಿ pakistan ನರಿಬುದ್ಧಿಯನ್ನು ಮಾಡ್ತಾ ಅಲ್ಲಿನ ನರಿಮುಖದ ಪ್ರಧಾನಿ shehbaz sharif Pak ಮಾಧ್ಯಮಗಳಲ್ಲಿ ಬಿಡ್ತಾ ಇರೋ ರೀಲುಗಳೇನೋ ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಮೋಸಕ್ಕೆ ಮತ್ತೊಂದು ಹೆಸರೇ pakistan. ಈ ಭಿಕ್ಷಾ ಪಾತ್ರೆಯನ್ನು ಹಿಡ್ಕೊಂಡಿರೋ pakistan ಭಾರತ ಕೊಟ್ಟಿದ್ದ ಏಟನ್ನು ತಡ್ಕೊಳ್ಳೋಕೆ ಆಗದೆ ಅವರ ಅಪ್ಪ ಅಮೆರಿಕದ ಬಳಿ ಹೋಗಿ ಅಬ್ಬಾ ಜಾನ್ ಮುಜೆ ಹಿಂದೂಸ್ತಾನ್ ಮಾರ್ ರಹಾ ಹೈ, ಕುಚ್ ಕರೋ ನಹಿ ತು ಮುಂಜೆ ಮಾರ್ ಡಾಲೇಗಾ ಅಂತ ಗೋಳಾಡ್ತಾ ಮೊನ್ನೆ ರಾತ್ರಿ ಅಮೆರಿಕದ ಬಳಿ ಗೊಳೋ ಅಂತ ಗೋಳಾಡಿದ್ರು. ಆಗ america, ಅಯ್ಯೋ ಬಡ್ಡಿ ಮಗನೇ pakistan, ಹೋಗಿ ಹೋಗಿ ಭಾರತದ ತಂಟೆಗೆ ಯಾಕೆ ಹೋಗಿದ್ದೀಯಾ? ಅಲ್ಲಿರೋದು ಆಗಿನ ಕಾಲದ ನಾವು ಹೇಳಿದ್ದನ್ನು ಕೇಳೋ ರಾಜಕಾರಣಿಗಳಲ್ಲ, ಜೊತೆಗೆ ಆಗಿನ ಭಾರತ ಅಲ್ಲ ಇದು, ಇದು ನವಭಾರತ, ಅವರು ನಿನ್ನನ್ನು ಬದುಕೋಕೆ ಬಿಡ್ತಾರಾ? ಆದರೂ ನಾನು ಮಾತಾಡ್ತೀನಿ ಅಂತ ವಿದೇಶಾಂಗ ಸಚಿವ ಜೈಶಂಕರ್ ಅವರಿಗೆ ಅಮೆರಿಕದ donald trump ಕರೆಯನ್ನು ಮಾಡಿ ಮಾತಾಡ್ತಾರೆ. ಆದರೆ ಅದಕ್ಕೂ ಮೊದಲು ಭಾರತಕ್ಕೆ ಕರೆಯನ್ನು ಮಾಡಿದ್ದು pakistan. ನಮಗೆ ಯುದ್ಧ ಬೇಕಾಗಿಲ್ಲ, ನಾವು ಸೋಲನ್ನು ಒಪ್ಪಿಕೊಂಡಿದ್ದೀವಿ, ನಾವು ಸೋತಿದ್ದೀವಿ ಅಂತ ನಾವು ಎಲ್ಲರ ಮುಂದೆ ಹೇಳಿಕೊಳ್ತೀವಿ ಅಂದರು. ಪ್ರಾಣ ಭಿಕ್ಷೆಯನ್ನು ಕೊಡಿ, ಹಿಂದೂಸ್ತಾನದ ಹೆಸರನ್ನು ಹೇಳ್ಕೊಂಡು ಜಗತ್ತಿನ ಎಲ್ಲ ದೇಶಗಳಲ್ಲಿ ಭಿಕ್ಷೆಯನ್ನಾದರೂ ಬೇಡಿ ಬದುಕ್ತೀವಿ ಅನ್ನೋದನ್ನು ಹೇಳಿದರು. ಇನ್ನು ಅಮೆರಿಕದ ಮಧ್ಯಸ್ಥಿಕೆಯಲ್ಲಿ ಭಾರತ ಕದನ ವಿರಾಮವನ್ನು ವಿದೇಶಾಂಗ ಕಾರ್ಯದರ್ಶಿ vikram misri ಘೋಷಣೆಯನ್ನು ಮಾಡಿದರು. ಆದರೆ ಅದಕ್ಕಿಂತ ಮೊದಲು ಭಾರತ ನಡೆಸಿದ್ದ ಸಭೆಯಲ್ಲಿ ಒಂದು ತೀರ್ಮಾನ ತೆಗೆದುಕೊಳ್ಳಲಾಗಿತ್ತು. ಅದು ಭಾರತದ ಮೇಲೆ ಯಾವುದೇ ಉಗ್ರ ದಾಳಿ ಆದರೆ ಅದನ್ನು ಭಾರತ ಆಕ್ಟ್ ಆಫ್ ವಾರ್ ಅಂತ ತಿಳಿದುಕೊಳ್ಳುತ್ತೆ, ನೇರವಾಗಿ ಭಾರತ ಪಾಕಿಸ್ತಾನದ ಮೇಲೆ ದಾಳಿಯನ್ನು ಮಾಡುತ್ತೆ ಅಂತ. ಆಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವುದೇ ಸಾಕ್ಷಿಗಳನ್ನು ಯಾವುದೇ ರಾಷ್ಟ್ರಗಳ ಮುಂದೆ ಇಡಬೇಕಾಗಿಲ್ಲ ಅಂತ ಇದನ್ನೇ ಅಮೆರಿಕದ ಅಧ್ಯಕ್ಷ donald trump ಅವರಿಗೂ ತಿಳಿಸಿತ್ತು. ಇನ್ನು ಪ್ರಾಣ ಉಳಿಸಿಕೊಂಡ್ರೆ ಸಾಕು ಅಂತಿದ್ದ pakistan ಎಲ್ಲದಕ್ಕೂ ಒಪ್ಪಿಕೊಂಡಿತ್ತು. ಜೊತೆಗೆ ಕದನ ವಿರಾಮ ಘೋಷಣೆ ಆಗಿತ್ತು. ಆದರೂ ಹೇಳಿ ಕೇಳಿ ಪಾಪಿಗಳ pakistan ಅದು ಹೇಳಿದ ಹಾಗೆ ಕೊಟ್ಟ ಮಾತಿನಂತೆ ನಡ್ಕೊಂಡ್ರೆ ಅದನ್ನು pakistan ಅಂತ ಕರೆಯೋದಾದರೂ ಹೇಗ್ರೆ? ಹಾಗಾಗಿ ನಮಗೆ ಕದನ ವಿರಾಮ ಅನ್ನೋದು ಗೊತ್ತಿಲ್ಲ ಅನ್ನೋ ಥರ ರಾತ್ರಿ ಮತ್ತೆ ಭಾರತದ ಮೇಲೆ 100ಕ್ಕಿಂತ ಹೆಚ್ಚಿನ ಡ್ರೋನ್ ದಾಳಿಯನ್ನು ಮಾಡಿದೆ. ಅಲ್ಲಿಗೆ ಪಾಕಿಸ್ತಾನ ಕದನ ವಿರಾಮ ಘೋಷಣೆಯಾದ ಕೆಲವೇ ಗಂಟೆಗಳಲ್ಲಿ ಅದನ್ನು ಉಲ್ಲಂಘಿಸಿದೆ. ಭಾರತದ ಗಡಿಭಾಗಗಳ ಮೇಲೆ ದಾಳಿಯನ್ನು ನಡೆಸಿದೆ. ಶ್ರೀನಗರದಲ್ಲಿ ಸ್ಫೋಟದ ಶಬ್ದಗಳು ಕೇಳಿಬಂದಿವೆ ಅನ್ನೋ ವರದಿಗಳು ಬರ್ತಾ ಇವೆ. ಪಾಕಿಸ್ತಾನದ ಹಲವು ಗಡಿ ಜಿಲ್ಲೆಗಳಲ್ಲಿ ಕದನ ವಿರಾಮ ಒಪ್ಪಂದವನ್ನು ಉಲ್ಲಂಘಿಸಿ ಗುಂಡಿನ ದಾಳಿ ಮತ್ತು ವೈಮಾನಿಕ ದಾಳಿಯನ್ನು ಆರಂಭ ಮಾಡಿತ್ತು. ಶಾಂತಿ ಒಪ್ಪಂದಕ್ಕೆ ಸಹಿಯನ್ನು ಹಾಕಿದ ಕೆಲವೇ ಹೊತ್ತಲ್ಲಿ ಪಾಕಿಸ್ತಾನ ದಾಳಿಯನ್ನು ಆರಂಭ ಮಾಡಿದ್ದಕ್ಕೆ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಉಮರ್ ಅಬ್ದುಲ್ಲಾ ಆಘಾತವನ್ನು ವ್ಯಕ್ತಪಡಿಸ್ತಾ, ಕದನ ವಿರಾಮ ಅನ್ನೋದು ಏನಾಯಿತು, ಶ್ರೀನಗರದಲ್ಲಿ ಸ್ಫೋಟದ ಶಬ್ದಗಳು ಮತ್ತೆ ಕೇಳಿಸ್ತಾ ಇವೆ ಅಂತ ಅವರ ಎಕ್ಸ್ ಖಾತೆಯಲ್ಲಿ ಪೋಸ್ಟನ್ನು ಮಾಡಿದ್ದಾರೆ. ಅದನ್ನು ನೀವೇ ಹೋಗಿ ಎಕ್ಸ್ನಲ್ಲಿ ನೋಡ್ಕೊಳ್ಳಿ. ಆದರೆ ಏನು ಮಾಡೋದು, ಉಮರ್ ಅಬ್ದುಲ್ಲಾ ಸರಿಯಾದಷ್ಟು ಬೇಗ ಪಾಕಿಗಳು ಸರಿಯಾದರೆ ಅವರನ್ನು ಪಾಕಿಸ್ತಾನಿಗಳು ಅಂತಾನೂ ಭಿಕ್ಷುಕ ದೇಶ ಅಂತ ಯಾಕ್ರಿ ಕರೀತಾರೆ? ಕೊಟ್ಟ ಮಾತಿನಂತೆ ನಡ್ಕೊಂಡ್ರೆ ಅದು ಯಾಕ್ರಿ ಭಿಕ್ಷುಕ ದೇಶ ಆಗ್ತಾ ಇತ್ತು? ಇನ್ನು ಪಾಕಿಸ್ತಾನದ ಪ್ರಧಾನಿ ಈ ಕದನ ವಿರಾಮದ ಬಗ್ಗೆ ಮಾತಾಡೋ ಅಂದರೆ ಅವರ ಪರವಾಗಿ ನಿಂತಿದ್ದ ಅವರ ದತ್ತು ಅಪ್ಪ ಚೈನಾಗೆ ಧನ್ಯವಾದಗಳನ್ನು ಹೇಳ್ತಾನೆ. ಕದನ ವಿರಾಮಕ್ಕೆ ಸಹಕರಿಸಿದ ಅಮೆರಿಕಾಗೆ thanks ಅಂತಾನೆ. ಜೊತೆಗೆ ನಾವು ಈ ಯುದ್ಧದಲ್ಲಿ ಗೆದ್ದಿದ್ದೀವಿ ಅಂತ ಅಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾನೆ. ಅಯ್ಯೋ, ಎಲ್ಲಿ ಗೆದ್ದಿದ್ದಾರೆ ಸರ್ ಅಂತ ಯೋಚನೆಯನ್ನು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಪಾಕಿಸ್ತಾನ ಭಾರತದ ಮೇಲೆ ಮಾಡಿರೋ ಯಾವುದೇ ಯುದ್ಧವನ್ನು ಸೋತಿಲ್ಲ. ಇದನ್ನೇ ಇಲ್ಲಿಯವರೆಗೂ ಪಾಕ್ ಮಾಧ್ಯಮಗಳು ಹೇಳಿಕೊಂಡು ಅಲ್ಲಿನ ಜನರಿಗೆ ತಲೆಗೆ ಇದನ್ನೇ ತುಂಬಿಕೊಂಡು ಬಂದಿರೋದು. ಹಾಗಾಗಿ ಇನ್ನೇನು ನಾವು ಸೋತಿದ್ದೀವಿ ಅನ್ನೋದನ್ನು ಅಲ್ಲಿ ಜನರ ಮುಂದೆ ಹೇಳೋಕ್ಕೆ ಆಗತ್ತಾ? ಖಂಡಿತ ಆಗಲ್ಲ. ಈಗಲೂ ಅದನ್ನೇ ಮತ್ತೆ ಹೇಳ್ಕೊಂಡು ಕೂತ್ಕೊಂಡಿದ್ದಾರೆ. ಈಗಲೂ ಕೆಳಗೆ ಬಿದ್ದರೂ ನಮ್ಮ ಮೀಸೆ ಮಣ್ಣಾಗಿಲ್ಲ ಅನ್ನೋದನ್ನೇ ಹೇಳ್ತಾ ಇದ್ದಾನೆ ಈ ಪಾಕಿಸ್ತಾನದ ಪ್ರಧಾನಿ. ಗೆಳೆಯರೆ, ನಿನ್ನೆ ಇದಕ್ಕೆ ಬಹಳಷ್ಟು ನಮ್ಮ ಜನರು ಕೇಳ್ತಾ ಇದ್ರು, ಇಷ್ಟು ಬೇಗ ಪಾಕಿಸ್ತಾನ ಸುಮ್ಮನೆ ಇರುತ್ತಾ? ಅವರು ಕೇಳಿದ ತಕ್ಷಣ ಭಾರತ ಒಪ್ಪಿಕೊಳ್ಳಬಾರ್ದಾಗಿತ್ತು, ಆ ದೇಶ ಕುತಂತ್ರವನ್ನು ಮಾಡ್ತಾ ಮತ್ತೆ ದಾಳಿಯನ್ನು ಮಾಡೋ ಚಿಂತನೆಯನ್ನು ಮಾಡುತ್ತೆ ಅಂತ. ಅದರಲ್ಲೂ IMF ಇಂದ ದುಡ್ಡು ಸಿಕ್ಕಿದ ಮೇಲೆ ಕೇಳಬೇಕಾ? ಆ ದುಡ್ಡು ಖಾಲಿಯಾಗೋವರೆಗೂ ಇಂತಹ ಕೆಲಸಗಳನ್ನು ಮಾಡ್ತಾನೆ ಇರ್ತಾರೆ. ಇನ್ನು ಮುನ್ನೆಚ್ಚರಿಕಾ ಕ್ರಮವಾಗಿ ಗುಜರಾತ್ನ ಕಚ್ ಪ್ರದೇಶದಲ್ಲಿ 10 ಪಾಕಿಸ್ತಾನಿ ಡ್ರೋನ್ಗಳು ಕಾಣಿಸಿಕೊಂಡಿದ್ವು. ಭಾರತೀಯ ಸೇನೆ ಅವುಗಳನ್ನು ವಿಫಲಗೊಳಿಸಿದೆ. ಇದರ ಜೊತೆಗೆ ಶ್ರೀನಗರದಲ್ಲೂ ಡ್ರೋನ್ಗಳನ್ನು ಹೊಡೆದುರುಳಿಸಲಾಗಿದೆ. ಕದನ ವಿರಾಮ ಘೋಷಣೆಯಾಗಿದೆ ಅಂತ ಪಠಾಣ್ಕೋಟ್ನಲ್ಲಿ ನಿನ್ನೆ ಸಂಜೆಯಿಂದ ವಿದ್ಯುತ್ ದೀಪಗಳನ್ನು ಬೆಳಗಿಸಲಾಗಿತ್ತು. ರಾತ್ರಿ 8 ಗಂಟೆಯ ನಂತರ ಡ್ರೋನ್ ಕಾಣಿಸಿದ ಮೇಲೆ ಪಠಾಣ್ಕೋಟ್ನ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸಲಾಗಿದೆ. ಫಿರೋಜ್ಪುರದಲ್ಲೂ ವಿದ್ಯುತ್ ಕಡಿತಗೊಳಿಸಲಾಗಿದೆ. ಇನ್ನು ಹೋಶಿಯಾಪುರ್, ಫಿರೋಜ್ಪುರ್, ಉದಯ್ಪುರ್, ಅಖ್ನೂರ್, ನೌಶೇರಾ, ಪೂಂಜ್, ರಜೌರಿ, ಮೆಂದಾರ್, ಜಮ್ಮು, ಸುಂದರ್ಬಾನಿ, ಆರ್ಎಸ್ಪುರ, ಅರ್ನಿಯಾ ಮತ್ತೆ ಕತುವಾಗಳಲ್ಲಿ ಡ್ರೋನ್ ದಾಳಿ ನಡೆಸಲಾಗಿದೆ ಅನ್ನೋ ವರದಿಗಳು ಬಂದಿವೆ. ಎಲ್ಲವನ್ನ ಭಾರತೀಯ ಸೇನೆ ಹೊಡೆದುರುಳಿಸಿದೆ ಅನ್ನೋ ವರದಿಗಳು ಕೂಡ ಬರ್ತಾ ಇವೆ. ಆದರೂ ಕದನ ವಿರಾಮ ಘೋಷಣೆಯಾಗಿ ಸಹಿಯನ್ನ ಮಾಡಿದ ನಂತರ ಕೂಡ ಇದನ್ನು ಯಾಕೆ ಮಾಡಿದ್ರು? ಇನ್ನು 12ನೇ ತಾರೀಕು ಅಧಿಕಾರಿಗಳ ಮಟ್ಟದ ಸಭೆ ನಡೆದು ಅಲ್ಲಿ ಮಾತುಕತೆಗಳು ಆಗಬೇಕಿತ್ತು. ಅದಕ್ಕೂ ಮೊದಲು ಕದನ ವಿರಾಮ ಉಲ್ಲಂಘನೆ ಆಗಿರೋದು ಪಾಕಿಸ್ತಾನದ ಸೇನೆ ಮತ್ತು ಅಲ್ಲಿನ ಸರ್ಕಾರದ ಮಧ್ಯೆ ಎಲ್ಲವೂ ಸರಿ ಇಲ್ಲ ಅನ್ನೋದನ್ನ ಮತ್ತೊಮ್ಮೆ ತೋರಿಸ್ತಾ ಇದೆ. ಅದೇನ್ರಿ, ಅಲ್ಲಿರೋ ಸರ್ಕಾರ ಬಂದಿದ್ದೇ ಸೇನೆ ಹೇಳಿದ್ದಕ್ಕೆ, ಅಲ್ಲಿರೋ ಸವಕಲು ಮುಖದ shehbaz sharifನನ್ನ ಪ್ರಧಾನಿ ಮಾಡಿದ್ದೇ ಸೇನೆ. ಆದ್ರೆ ಅದೇ ಇಲ್ಲಿ ಪಾಕಿಗಳಿಗೆ ಕಂಟಕ ಆಗ್ತಾ ಇರೋದು. ಅಲ್ಲಿ ಸೇನೆ ಹೇಳಿದ್ದನ್ನ ಕೇಳಿದ್ರೆ ಮಾತ್ರ ಅಲ್ಲಿನ ಸರ್ಕಾರ ಉಳಿದುಕೊಳ್ಳುತ್ತೆ. ಅದನ್ನು ಮೀರಿ ಸರ್ಕಾರದ ಮಟ್ಟದಲ್ಲಿ ಹೋಗಿ ಕದನ ವಿರಾಮಕ್ಕೆ ಸಹಿಯನ್ನ ಮಾಡಿದರೆ ಅಲ್ಲಿನ ಸೇನಾ ಮುಖ್ಯಸ್ಥರು ಮತ್ತೆ ಅಧಿಕಾರಿಗಳು ಪಾಪ ದುಡ್ಡನ್ನು ಮಾಡೋಕೆ ಬಂದಿರ್ತಾರೆ. ಅದನ್ನು ಮಾಡಿಕೊಳ್ಳೋದಾದ್ರೂ ಹೇಗೆ? ಒಂದಷ್ಟು ದಿನಗಳು ಯುದ್ಧ ನಡಿಬೇಕು, ಅದ್ಯಾವುದೋ ದೇಶಗಳಿಂದ ಶಸ್ತ್ರಾಸ್ತ್ರಗಳನ್ನು ತರಿಸಿದ್ದೀವಿ ಅಂತ ಹೇಳಿಕೊಂಡು ಆದಷ್ಟು ದುಡ್ಡನ್ನು ಕಳ್ತನ ಮಾಡಬೇಕು. ಹಾಗೇನಾದರೂ ಮಾಡೋಕೆ ಬಿಟ್ಟಿಲ್ಲ ಅಂದರೆ 3 ದಿನಕ್ಕೆ ನಮಗೆ ಯುದ್ಧ ಬೇಡ ಅಂತ ಅಲ್ಲಿರೋ ರಾಜಕಾರಣಿಗಳು ಅನ್ನೋ ಗಿರಾಕಿಗಳು ಯುದ್ಧವನ್ನು ನಿಲ್ಲಿಸೋಕೆ ಹೋದರೆ ಪಾಕ್ ಸೇನೆ ಆದರೂ ಸುಮ್ಮನೆ ಇರುತ್ತಾ? ಖಂಡಿತ ಇರಲ್ಲ. ಈ ಪಾಕಿಸ್ತಾನ ಇದೆಯಲ್ಲ, ಇಲ್ಲಿ ಅಧಿಕಾರ ಅನ್ನೋದು ನಮ್ಮ ದೇಶದ ರೀತಿ ಜನರು ಆಯ್ಕೆ ಮಾಡಿರೋ ರಾಜಕಾರಣಿಗಳ ಕೈಯಲ್ಲೋ ಅಲ್ಲಿರೋ ಪ್ರಧಾನಿ ಕೈಯಲ್ಲೋ ಇರಲ್ಲ. ಎಲ್ಲ ಕಂಟ್ರೋಲ್ ಇರೋದು ಸೇನೆಯ ಕೈಯಲ್ಲೇ. ಅಂಥದ್ರಲ್ಲಿ ಈಗ IMF ಇಂದ 1.3 ಬಿಲಿಯನ್ ದುಡ್ಡು ಬಂದರೆ ಬಡ್ಡಿ ಮಕ್ಕಳು ಸುಮ್ಮನೆ ಇರ್ತಾರೇನ್ರಿ? ಅದರಲ್ಲೂ ಪಾಕಿಸ್ತಾನದ ಸೇನೆ ಅನ್ನೋದು ಮನೆಯೊಂದು 3 ಬಾಗಿಲು ಅನ್ನೋ ಥರ ಆಗಿದೆ. ಅದರಲ್ಲಿ ಒಂದು ಬಣ ಇಮ್ರಾನ್ ಖಾನ್ ಪರ ನಿಲ್ಲುತ್ತೆ, ಇನ್ನೊಂದು ಬಣ ಈಗಿರೋ shehbaz sharif ಪರ ಇರುತ್ತೆ, ಮತ್ತೊಂದು ಬಣ ತಟಸ್ಥವಾಗಿದೆ. ಹಾಗಾಗಿ ಈಗ ಸದ್ಯಕ್ಕೆ ಸೇನಾ ಮುಖ್ಯಸ್ಥ ಆಗಿರೋ ಮುಲ್ಲಾ ಮುನೀರ್ ಇದ್ದಾನಲ್ಲ, ಅವನಿಗೆ ಬೇಕಾಗಿರೋದು ಸದ್ಯಕ್ಕೆ ದುಡ್ಡು. ಅದು ಸಿಗದೇ ಇದ್ರೆ ಅವನು ತಾನೇ ಅದು ಹೇಗ್ರಿ ಸುಮ್ಮನೆ ಇರ್ತಾನೆ? ಸದ್ಯಕ್ಕೆ ಈಗ ಪಾಕಿಸ್ತಾನ ಸರ್ಕಾರ ಕದನ ವಿರಾಮಕ್ಕೆ ಒಪ್ಪಿಕೊಂಡಿರೋದು ಸೇನೆಗೆ ಇಷ್ಟ ಆದಂತೆ ಕಾಣಿಸ್ತಾ ಇಲ್ಲ. ಅಲ್ಲಿ ಸೇನೆ ಮತ್ತೆ ಸರ್ಕಾರ ಎಣ್ಣೆ ಮತ್ತು ಸೀಗೆಕಾಯಿ ಥರ ಆಗೋಗಿವೆ. ಹಾಗಾಗಿ ಇಂತಹ ದಾಳಿಯನ್ನ ಸೇನೆ ಮಾಡಿರಬಹುದು ಅನ್ನೋ ವರದಿಗಳು ಬರ್ತಾ ಇವೆ. ಇದನ್ನ ನಾನು ಹೇಳ್ತಾ ಇಲ್ಲ, ಸುಳ್ಳುಗಳೇ ನಮ್ಮನೆ ದೇವರು ಅನ್ನೋ ವರದಿಗಳನ್ನು ಕೊಡೋ ಪಾಕಿಸ್ತಾನದ ಮಾಧ್ಯಮಗಳೇ ಇಂತಹ ವರದಿಗಳನ್ನು ಮಾಡ್ತಾ ಇವೆ. ಈಗಾಗಲೇ ಪಾಕಿಸ್ತಾನದ ಪ್ರಧಾನಿ shehbaz sharif ಮತ್ತೆ ಸೇನಾ ಮುಖ್ಯಸ್ಥ ಮುಲ್ಲಾ ಜನರಲ್ asim munir ಮಧ್ಯೆ ತಿಕ್ಕಾಟ ಶುರುವಾಗಿರೋದು ನಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ. ಹೀಗಿದ್ದಾಗ ಅಲ್ಲಿನ ಸೇನೆ ಕದನ ವಿರಾಮಕ್ಕೆ ನಿಜವಾಗ್ಲೂ ಒಪ್ಪಿಕೊಳ್ಳುತ್ತಾ ಗೊತ್ತಿಲ್ಲ. ಯಾಕಂದ್ರೆ ಅಲ್ಲಿ ಉಗ್ರರು ಯಾರು, ಸೇನೆ ಯಾವುದು ಅನ್ನೋದು ಯಾವನಿಗ್ರಿಗೆ ಗೊತ್ತಿರುತ್ತೆ. ಅದೆಷ್ಟೋ ಸಲ ಉಗ್ರರು ನಾವೇ ಸೇನೆ ಅಂತಾರೆ, ಇನ್ನೊಂದಷ್ಟು ಸಲ ಸೇನೆಯೇ ಉಗ್ರರ ಜೊತೆ ಸೇರಿಕೊಂಡು ಮಾಡಬಾರದ ಕೆಲಸವನ್ನ ಮಾಡ್ತಾ ಇರುತ್ತೆ. ಇದು ಇಡೀ ಜಗತ್ತಿಗೆ ಗೊತ್ತಿರೋ ಸತ್ಯ. ಆದರೂ ಅಲ್ಲಿರೋ ಸರ್ಕಾರ ಇದೆಯಲ್ಲ, ಅದು ಮಾತಾಡೋಕೆ ಅಧಿಕಾರ ಇಲ್ಲ. ಹಾಗಂತ ಅಲ್ಲಿರೋ ಸರ್ಕಾರ ಏನು ಸಾಚ ಅಲ್ಲ. ಅಲ್ಲಿರೋ ಸರ್ಕಾರ ಕೂಡ ಒಂಥರ ಆತಂಕವಾದಿಗಳೇ. ಮತವನ್ನು ಹಾಕಿಸಿಕೊಳ್ಳೋಕೆ ಅವರು ಮಾಡೋ ಭಾಷಣಗಳನ್ನು ನೋಡ್ತಾ ಇದ್ರೆ ಇವರ ಭಾಷಣವನ್ನು ಕೇಳಿ ಅಲ್ಲಿರೋ ಜನರು ಚಪ್ಪಾಳೆ ಹೊಡಿತಾರಲ್ಲ ಅನ್ನಿಸುತ್ತೆ. ಒಂದು ರೇಂಜ್ಗೆ ಉಗ್ರರ ಹಾಗೆ ಭಾಷಣವನ್ನು ಮಾಡ್ತಾ ಇರ್ತಾರೆ. ಒಟ್ಟಿನಲ್ಲಿ ಸರ್ಕಾರ ಮತ್ತೆ ಸೇನೆ ಎರಡೂ ಉಗ್ರರ ಬೆನ್ನಿಗೆ ನಿಂತ್ಕೊಂಡಿವೆ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಇನ್ನು ಈ ಕದನ ವಿರಾಮದ ಅಧಿಕಾರಿಗಳ ಸಭೆ 12ನೇ ತಾರೀಕು ನಡಿಬೇಕು. ಅದು ನಡೆದು ಎಲ್ಲ ಆದಮೇಲೆ asim munir ಸೇನಾ ಮುಖ್ಯಸ್ಥ ಸ್ಥಾನವನ್ನು ಕಳ್ಕೋಬೇಕಾಗತ್ತೆ, ಅಥವಾ ಅವನನ್ನು ಬದುಕೋಕೆ ಬಿಡ್ತಾರೆ ಅನ್ನೋ ಗ್ಯಾರಂಟಿ ಅವನಿಗೆ ಇಲ್ಲ.
ಹಾಗಾಗಿ ಸರ್ಕಾರವನ್ನೇ ಏನಾದರೂ ಮಾಡೋ ಯೋಚನೆ ಅವನದ್ದು. ಅದೇ ಏನಾದರೂ ಆದರೆ ಆಗ ಸೇನಾ ಮುಖ್ಯಸ್ಥ ಆಗಿ ಇನ್ನೊಂದಷ್ಟು ದಿನ ಅಲ್ಲಿ ಬರೋ ಭಿಕ್ಷೆಯನ್ನು ದೋಚಿ ಬೇರೆ ದೇಶಗಳಲ್ಲಿ ಅದೇನು ಬೇಕೋ ಅದನ್ನು ಮಾಡಿಕೊಳ್ಳೋ ಯೋಚನೆಯನ್ನು ಮಾಡ್ತಾ ಇದ್ದ asim munir ಕತೆ ಏನ್ರಿ ಗೆಳೆಯರೆ? ಇನ್ನು ಪಾಕಿಸ್ತಾನ ಏನು ಮಾಡಿದ್ರು ನೋಡಿಕೊಂಡು ಇರೋಕೆ ನಮ್ಮ ಸೇನೆಯನ್ನು ನಿದ್ರೆ ಮಾಡ್ತಾ ಇಲ್ಲ. ಇಂಥ ನಮಕರಾಮ್ ನಾಮಾರದ ಕೆಲಸಗಳನ್ನು ಪಾಕಿಸ್ತಾನ ಮಾಡುತ್ತೆ ಅನ್ನೋದು ಗೊತ್ತೇ ಇದೆ. ಹಾಗಾಗಿ ನಮ್ಮ ಸೇನೆ ಅಲರ್ಟ್ ಆಗಿತ್ತು. ಅಲ್ಲಿಂದ ಬಂದಿರೋ 100ಕ್ಕೂ ಹೆಚ್ಚು ಡ್ರೋನ್ಗಳನ್ನು ಹೊಡೆದುರುಳಿಸಲಾಗಿದೆ. ಆದರೆ ಮುಂದೆ ಏನಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗತ್ತೆ. ಯಾಕೆ ಅಂದರೆ ನಮ್ಮ ಸೇನೆ ಅಥವಾ ಸರ್ಕಾರ ಯಾವುದೇ ಬ್ರೀಫಿಂಗ್ ಮಾಡೋದಕ್ಕೂ ಮೊದಲು ಕೊಡೋದಕ್ಕೂ ಮೊದಲು ನಾವು ಇಲ್ಲದನ್ನು ಹೇಳೋಕೆ ಆಗಲ್ಲ. ಇನ್ನು ಈಗಿನ ಪರಿಸ್ಥಿತಿ ಪಾಕಿಸ್ತಾನ ವರ್ಸಸ್ ಪಾಕಿಸ್ತಾನ ಅನ್ನೋ ರೀತಿ ಆಗ್ತಾ ಇದೆ. ಸದ್ಯಕ್ಕೆ ಪಾಕಿಸ್ತಾನ ಸೇನೆಯ ಒಳಗೆ ಯಾವುದು ಸರಿ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಅದೇಗೋ ಟ್ರಂಪ್ ಕಾಲನ್ನು ಹಿಡಿದು ಕದನ ವಿರಾಮ ಘೋಷಣೆ ಮಾಡಿಸಿದ್ರು. ಈಗ ಅಮೆರಿಕಾಗೆ ಅವಮಾನ ಮಾಡಿ ಅದೇನೋ ಟ್ರಂಪ್ ಹೇಳಿದ್ದ ಕಾಮನ್ ಸೆನ್ಸ್ ಪಾಠ ಪಾಕಿಗಳಿಗೆ ಅರ್ಥ ಆಗಿಲ್ಲ ಅನ್ನಿಸುತ್ತೆ. ಈಗ ಮಧ್ಯಸ್ಥಿಕೆಯನ್ನು ವಹಿಸಿದ್ದ ಟ್ರಂಪ್ ಏನು ಹೇಳ್ತಾರೆ ಅನ್ನೋದನ್ನು ನೋಡಬೇಕಾಗತ್ತೆ. ಇದು ಗೆಳೆಯರೆ, ಮೋಸ ಮತ್ತು ನರಿಬುದ್ಧಿಯ ಪಾಕಿಸ್ತಾನ ಮತ್ತೊಮ್ಮೆ ತನ್ನ ಕುತಂತ್ರವನ್ನು ತೋರಿಸೋಕೆ ಕದನ ವಿರಾಮ ಉಲ್ಲಂಘನೆ ಮಾಡಿ ದಾಳಿಯನ್ನು ಮಾಡಿರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.